ಪ್ರತಿ ವರ್ಷ ಕನ್ನಡ ಚಿತ್ರರಂಗಕ್ಕೆ ಅನೇಕ ನಟ ನಟಿಯರು ಎಂಟ್ರಿ ಕೊಡ್ತಾರೆ. ಈ ಪೈಕಿ ಕೆಲವರು ಮಾತ್ರ ಯಶಸ್ಸನ್ನ ಗಳಿಸ್ತಾರೆ. ಹೀಗೆ ಕನ್ನಡ ಚಿತ್ರರಂಗಕ್ಕೆ ಒಂದೆರಡು ಸೂಪರ್ ಹಿಟ್ ಸಿನಿಮಾಗಳನ್ನು ಕೊಟ್ಟು ಮರೆಯಾದ ನಟಿಯರ ಪಟ್ಟಿಯನ್ನ ಇಂದಿನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸುಪ್ರೀತಾ. ಲೂಸ್ಮಾದ ಯೋಗಿ ನಾಯಕನಾಗಿ ನಟಿಸಿದ್ದ ಅಂಬಾರಿ ಸಿನಿಮಾ ಚಿತ್ರಮಂದಿರಗಳಲ್ಲಿ 100 ದಿನಗಳ ಕಾಲ ಓಡಿತು. ಈ ಚಿತ್ರದ ಮೂಲಕ ನಟಿ ಸುಪ್ರೀತಾ ಶೆಟ್ಟಿ Sandalwood ಗೆ ಎಂಟ್ರಿ ಕೊಟ್ಟಿದ್ರು. ನಂತರ ಪುತ್ರ, ನೆನಪಿನಂಗಳ, ಕಾವೇರಿ ನಗರ ಸೇರಿದಂತೆ ಕೆಲ ಸಿನಿಮಾಗಳಲ್ಲಿ ಅಭಿನಯಿಸಿದ ಅವರು ಚಿತ್ರರಂಗದಲ್ಲಿ ನಡೆಯುತ್ತಿದ್ದ ಕೆಟ್ಟ ವರ್ತನೆಗಳ ಬಗ್ಗೆ ನೇರವಾಗಿ ಮಾತನಾಡಿದ್ರು ಎನ್ನಲಾಗಿದೆ. ಆನಂತರ ಅವರು ಯಾವ ಸಿನಿಮಾಗಳಲ್ಲಿಯೂ ಕೂಡ ಅಭಿನಯಿಸಿಲ್ಲ. ಸಿತಾರಾ ವೈದ್ಯ. ಬಿರುಗಾಳಿ, ಗೆಳೆಯ, ಓ ಪ್ರೇಮವೈ ಸಿನಿಮಾಗಳಲ್ಲಿ ನಟಿಸಿದ ಸಿತಾರಾ ಅವರಿಗೆ ಸಿನಿಮಾ ಆಫರ್ ಕೂಡ ಚೆನ್ನಾಗಿತ್ತು. ಆದರೆ ಅವರು ನಿರ್ದೇಶಕ ಎ ಹರ್ಷ ಅವರನ್ನ ಮದುವೆಯಾಗಿ ಕುಟುಂಬದ ಕಡೆಗೆ ಹೆಚ್ಚು ಗಮನ ನೀಡಿದರು. ಇದುವರೆಗೂ ನಟನೆಗೆ ಮರಳದ ಸಿತಾರಾ ಮುಂದೆಯೂ ನಟಿಸೋದು ಅನುಮಾನ. ಸನಾ ತಿಮ್ಮಯ್ಯ. ಯುವ ನಟಿ ಸನಾ ತಿಮ್ಮಯ್ಯ ಅವರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಒಡೆಯ ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸುವ ಮೂಲಕ Sandalwood ಗೆ ಕಾಲಿಟ್ಟರು. ಈ ಸಿನಿಮಾ ಬಳಿಕ ಮತ್ತೆ ಯಾವ ಚಿತ್ರದಲ್ಲೂ ಅಭಿನಯಿಸಿಲ್ಲ. ಇದಕ್ಕೆ ಕಾರಣ ಏನೆಂಬುದು ಕೂಡ ತಿಳಿದು ಬಂದಿಲ್ಲ. ಮಾಧುರಿ ಇಟಗಿ. ಶರಣ್ ನಾಯಕನಾಗಿ ನಟಿಸಿದ್ದ ರ್ಯಾಂಬೋ, ಅಪ್ಪು ಮತ್ತು ಪಪ್ಪು, ಉಜಾ ಸಿನಿಮಾಗಳಲ್ಲಿ ಅಭಿನಯಿಸಿದ್ದ ನಟಿ ಮಾಧುರಿ ಇಟಗಿ 2016ರ ನಂತರ ಯಾವ ಸಿನಿಮಾದಲ್ಲೂ ಕೂಡ ಅಭಿನಯಿಸಿಲ್ಲ. ಅವರು ಸಿನಿಮಾಗಳಲ್ಲಿ ನಟಿಸುವುದಕ್ಕೆ ಕಾರಣ ತಿಳಿದಿಲ್ಲ. ಆದರೆ ಈಗ ಅವರ ಫೋಟೋಗ್ರಾಫರ್ ಕೆಲಸ ಮಾಡುತ್ತಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಅಪ್ಲೋಡ್ ಮಾಡ್ತಿದ್ದಾರೆ. ದೀಪಾ ಸನ್ನಿಧಿ. ನಟಿ ದೀಪಾ ಸನ್ನಿಧಿ ಸಾರಥಿ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ರು. ಅಗ್ರಿಕಲ್ಚರ್ ಇಂಜಿನಿಯರಿಂಗ್ ಓದುತ್ತಿದ್ದ ಈ ನಟಿ ವಿದ್ಯಾಭ್ಯಾಸವನ್ನ ಅರ್ಧಕ್ಕೆ ಬಿಟ್ಟು ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟರು. ಸಾರಥಿ ಚಿತ್ರ ಸೂಪರ್ ಹಿಟ್ ಆಗುತ್ತಿದ್ದಂತೆ ಈ ನಟಿಗೆ ಹಲವು ಅವಕಾಶಗಳು ಬಂದವು. ಕಡಿಮೆ ಸಮಯದಲ್ಲಿ ಕನ್ನಡದ ಸ್ಟಾರ್ ನಟರಿಗೆ ನಾಯಕಿಯಾಗಿ ಮಿಂಚಿದ್ರು. ಚೌಕ, ಪರಮಾತ್ಮ, ಚಕ್ರವರ್ತಿ ಸಿನಿಮಾಗಳಲ್ಲಿ ನಟಿಸಿರುವ ದೀಪಾ ಸನ್ನಿಧಿ 2017ರ ನಂತರದಲ್ಲಿ ಯಾವ ಸಿನಿಮಾದಲ್ಲೂ ಕೂಡ ಅಭಿನಯಿಸಿಲ್ಲ. ದೀಪಿಕಾ ಕಾಮಯ್ಯ. ದರ್ಶನ್ ನಟನೆಯ ಚಿಂಗಾರಿ, ಆಟೋ ರಾಜ, ನೀನೇ ಬರೀ ನೀನೇ ಸಿನಿಮಾಗಳಲ್ಲಿ ಅಭಿನಯಿಸಿದ್ದ ದೀಪಿಕಾ ಕಾಮಯ್ಯ ಅವರು 2016ರ ನಂತರದಲ್ಲಿ ಯಾವುದೇ ಸಿನಿಮಾಗಳಲ್ಲಿ ಅಭಿನಯಿಸಿಲ್ಲ. ಅವರೀಗ ಮದುವೆಯಾಗಿ ಪತಿಯ ಜೊತೆ ವಿದೇಶದಲ್ಲಿ ನೆಲೆಸಿದ್ದಾರೆ. ರಮ್ಯಾ ಬರ್ನಾ. 2008ರಲ್ಲಿ ತೆರೆಕಂಡ ನೀನ್ಯಾರೇ ಚಿತ್ರದಿಂದ ಚಂದನವನ ಪ್ರವೇಶಿಸಿದ ನಟಿ ರಮ್ಯಾ ನಂತರ ಲೈಫು ಇಷ್ಟೇನೆ, ಪರಮಾತ್ಮ, ಬುಲ್ಬುಲ್, ನೆಟೋರಿಸಂ, ಟಾಸ್, ಈ ಸಿನಿಮಾಗಳಲ್ಲಿ ಅಭಿನಯಿಸಿದರು. ಇವರು ಕೂಡ 2017ರ ನಂತರದಲ್ಲಿ ಯಾವುದೇ ಸಿನಿಮಾಗಳಲ್ಲಿಯೂ ಕೂಡ ಅಭಿನಯಿಸಿಲ್ಲ. ಇನ್ನು ನಿಖಿತಾ ತುಕ್ರಾಲ್. ನಟಿ ನಿಖಿತಾ ಒಂದು ಕಾಲದಲ್ಲಿ ಚಂದನವನದಲ್ಲಿ ಬೇಡಿಕೆಯ ನಟಿಯಾಗಿ ಗುರುತಿಸಿಕೊಂಡಿದ್ರು. ಮಹಾರಾಜ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ಇವರು ಬಿಗ್ ಬಾಸ್ ಸೀಸನ್ 1ರಲ್ಲೂ ಭಾಗವಹಿಸಿದ್ರು. Sandalwood ಸ್ಟಾರ್ ನಟರ ಜೊತೆ ತೆರೆ ಹಂಚಿಕೊಂಡಿದ್ದ ಈ ನಟಿ ಮದುವೆ ಬಳಿಕ ಯಾವುದೇ ಸಿನಿಮಾಗಳಲ್ಲೂ ಕಾಣಿಸಿಕೊಂಡಿಲ್ಲ. ಸ್ನೇಹಿತರೆ, ಈ ರೀತಿಯ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.